Hi friends, welcome back to your channel. So ಇಷ್ಟು ದಿನ ಯಾವುದೇ ಥರದ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ. ಒನ್ ವೀಕು ನಾನು ಸ್ವಲ್ಪ ಆಡಿಟ್ ಪರ್ಪಸ್ ಅಂತ ಹೇಳ್ಬಿಟ್ಟು ರಾಜಸ್ಥಾನ್ಗೆ ಹೋಗಿದ್ದೆ. ಸೊ ರಾಜಸ್ಥಾನ್ಗೆ ಹೋಗಬೇಕಾದ್ರೆ ಇದು ಟಿ ಟೂ ಟರ್ಮಿನಲ್ ಟೂ ಬ್ಯಾಂಗ್ಳೂರಲ್ಲಿ ತೆಗೆದಿರುವಂಥ ವಿಡಿಯೋ. ತುಂಬ ಚೆನ್ನಾಗಿದೆ ಟರ್ಮಿನಲ್ ಟೂ ಮಾತ್ರ. ನಾನು ಇಷ್ಟು ದಿನ ಹೋಗಬೇಕಾಗಿದ್ರೆ ಟಿ ಒನ್ನಲ್ಲಿ ಹೋಗ್ತಾಯಿದ್ವಿ. ಸೊ ಟಿ ಟೂನಲ್ಲಿ ಇದೇ ಫಸ್ಟ್ ಟೈಮ್ ಹೋಗಿರೋದು. ಫುಲ್ಲು ಬ್ಯಾಂಬೂಯಿಂದ ಮಾಡಿರುವಂಥದ್ದು. ಗ್ರೀನರಿ ಅಂತೂ ನೋಡಬೇಕು, ಎಷ್ಟು ಚೆನ್ನಾಗಿದೆ ಗ್ರೀನರಿ ಅಂತ ಹೇಳ್ಬಿಟ್ಟು. ಎಲ್ಲ ನ್ಯಾಚುರಲ್ಲು, ತುಂಬ ಚೆನ್ನಾಗಿದೆ ಇದು ಮಾತ್ರ ಈ ಏರ್ಪೋರ್ಟು. ಆ್ಯಕ್ಚುಲಿ ಎಲ್ಲ ಏರ್ಪೋರ್ಟ್ಗಿನ್ನ ಇದೇ ತುಂಬ ಸೂಪರಾಗಿರೋದು ಅಂತ ಕೂಡ ಹೇಳ್ತಾರೆ. ಅಷ್ಟು ಚೆನ್ನಾಗಿದೆ ಈ ಏರ್ಪೋರ್ಟ್ ಅಂತಲೇ ಹೇಳ್ಬೋದು. ಸೊ ಫೈನಲಿ ನಮಗೆ ನೈನ್ ಫಾರ್ಟಿ ಫೈವ್ಗೆ flight ಇತ್ತು ರಾಜಸ್ಥಾನ್ ಜೈಪುರ್ಗೆ. ಸೊ ನೈನ್ ಫಾರ್ಟಿ ಫೈವ್ಗೆ ನಾವು flight ಬಿಟ್ಟಾದಮೇಲೆ ಅರೌಂಡ್ ಒನ್ ಫಾರ್ಟಿ ಫೈವ್ ಆಗಿತ್ತು ನಾವು ಜೈಪುರ್ ತಲುಪಿದಾಗ. ಇದು ಬಂದು ನಾವು ಉಳ್ಕೊಂಡಿದ್ದ ಒಂದು ಹೆರಿಟೇಜ್ ಹೌಸ್. ಸೊ ಈ ಹೆರಿಟೇಜ್ ಹೌಸ್ ಅಂತಂದರೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಎಲ್ಲ ಒಂಥರ ಆ್ಯಂಟಿಕ್ ಪೀಸು, ಓಲ್ಡನ್ ಡೇಸ್ ಥರ ಎಲ್ಲ ತುಂಬಾ ಚೆನ್ನಾಗಿತ್ತು ಇದು ಹೇಳ್ಬೇಕಂತ ಅಂತಂದರೆ. ಎಷ್ಟು ದೊಡ್ಡದಾಗಿತ್ತು ರೂಮ್ ಅಂತಂದ್ರೂ ತುಂಬಾ ದೊಡ್ಡ ರೂಮ್ ಕೊಟ್ಟಿದ್ದರು. ಒಬ್ಬರಿಗೆ ಇಷ್ಟು ದೊಡ್ಡ ರೂಮು ವಿತ್ ಡೈನಿಂಗ್ ಟೇಬಲು. ಫ್ಯಾಮಿಲಿಗೆ ಬೇಕಾದರೂ ನಾವು ಯೂಸ್ ಮಾಡ್ಕೊಳ್ಬೋದು. ಬಟ್ ನಮಗೆಲ್ಲರಿಗೂ ಒಂದೊಂದು ರೂಮ್ ಕೊಟ್ಟಿದ್ದರು. ಈ ಥರ ತುಂಬಾ ದೊಡ್ಡದಾಗಿತ್ತು ರೂಮ್ ಅಂತಲೇ ಹೇಳ್ಬೋದು. ಹಾಗೆಯೇ ಎಲ್ಲನೂ ಹಳೇ ಕಾಲದ ಆ್ಯಂಟಿಕ್ ಪೀಸ್ಗಳ ಥರನೇ, ಏನು ನೋಡಿದ್ರು ಹಾಗೆ ಅನಿಸೋದು ಅಷ್ಟು. ಮತ್ತು ಹಾಗೆ ಹೈಜೀನ್ ಕೂಡ ತುಂಬ ಚೆನ್ನಾಗಿ ಹೈಜೀನ್ ಮೇಂಟೈನ್ ಮಾಡಿದರು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಕಬೋರ್ಡ್ಸ್ ಎಲ್ಲ. ಸೊ ನಾವೇನಾದರೂ ವ್ಯಾಲ್ಯೂಬಲ್ಸ್ ತೊಗೊಂಡು ಹೋಗಿದ್ರೆ ಈ ಈ ಲಾಕರಲ್ಲಿ ಸ್ಟೋರ್ ಮಾಡ್ಕೊಳ್ಬೋದು. ಯಾಕೆಂದರೆ ಡೈಲಿ ಕ್ಲೀನಿಂಗ್ ಬಂದಾಗ ನಾವು ಏನಾದರೂ ವ್ಯಾಲ್ಯೂಬಲ್ಸ್ ಇದ್ದರೆ ಇದರಲ್ಲಿ ಇಟ್ಟಿರ್ಬೋದು. ಹಾಗೆಯೇ ಎಲ್ಲನೂ ಅಷ್ಟೇ ತುಂಬ ತ ಚೆನ್ನಾಗಿತ್ತು ಆ ಹೆರಿಟೇಜ್ ಹೌಸ್ ಅಂತ ಹೇಳ್ಬಿಟ್ಟು. ಇದು ಬಿಕನಾರಲ್ಲಿ, ಬಿಕನೇರ್ ರಾಜಸ್ಥಾನಲ್ಲಿ ಇದ್ದಿದ್ದ ಹೆರಿಟೇಜ್ ಇದು. ಬಿಕನೇರಲ್ಲಿ ನಾವು ಒಂದಿನ ಸ್ಟೇ ಮಾಡಿದ್ವಿ. ಸೊ ಆ hotel ಇದು ಹೆರಿಟೇಜ್ ಹೌಸು. ಎಷ್ಟು ಚೆನ್ನಾಗಿತ್ತು ನೋಡಿ ಎಲ್ಲನೂ ಅಷ್ಟೇ. ಹೈಜೀನ್ ಅಂತೂ ತುಂಬಾ ಚೆನ್ನಾಗಿತ್ತು. ಊಟ ಅಷ್ಟೇನೆ, ಊಟನೂ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ನೋಡಿ ಆ್ಯಂಟಿಕ್ ಪೀಸ್ಗಳು, ಈವನ್ ಕೀಯಿಂದ ಕೂಡ ಆ್ಯಂಟಿಕ್ ಪೀಸ್ ಥರನೇ ತುಂಬಾ ಚೆನ್ನಾಗಿತ್ತು. ಮಾರ್ನಿಂಗ್ ಎದ್ಬಿಟ್ಟು ಒಂದು ಸ್ಟ್ರಾಂಗ್ ಟೀ ಮಾಡಿಕೊಂಡು ಟೀ ಕುಡಿದು, ಹಾಗೆಯೇ ನಮಗೆ ಆಡಿಟ್ಗೆ ಟೈಮ್ ಇರಲಿಲ್ಲ. ಸೊ ಬೇಗ ರೆಡಿಯಾಗಿ ಹೋಗಬೇಕಿತ್ತು. ಹಾಗೆಯೇ ಒಂದು ಸ್ವಲ್ಪ ಏನೇನು ವಿಡಿಯೋಸು ಫೋಟೋಸ್ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಬೇಗ ಎದ್ಬಿಟ್ಟು ಇದೆಲ್ಲ ವಿಡಿಯೋಸ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿದೆ. ಗ್ರೀನರಿ ಅಂದರೆ ತುಂಬ ಗ್ರೀನರಿ ಇತ್ತು ಸುತ್ತಲೂ. ಈ ಹೆರಿಟೇಜ್ ಹೌಸು ಮುಂದೆ ಎಲ್ಲ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ. ಹಾಫ್ ಆಫ್ ಬಿಕನೇರ್ ಕಾಣಿಸ್ತಿತ್ತು ಇದು ಈ ಹೆರಿಟೇಜ್ ಹೌಸ್ ಮೇಲೆ ನಿಂತ್ಕೊಂಡ್ರೆ.
ಇದೊಂದು ಒಳ್ಳೆ ಟೂರಿಸ್ಟ್ ಪ್ಲೇಸ್ ಕೂಡ ರಾಜಸ್ಥಾನಲ್ಲಿ ಬಿಕನೇರು. ತುಂಬ ಚೆನ್ನಾಗಿದೆ. ತುಂಬ ಟೂರಿಸ್ಟ್ ಜನಗಳೆಲ್ಲ ಬರ್ತಾರೆ ಅಲ್ಲಿ. ಇದು ಟೂರಿಸ್ಟ್ ಪ್ಲೇಸು. ಎಲ್ಲರಿಗೂ ಒಳ್ಳೆ ವೆದರ್ ಕೂಡ ಇತ್ತು. ನೋಡಿ, ಅದೆಲ್ಲ ಹೋಟೆಲ್ಸ್ಗಳೇ. ನಾವಿಲ್ಲಿ ಈ ಕಡೆ ಸ್ಟೇ ಮಾಡಿದ್ವಿ, ಅದು ಕೂಡ ಹೋಟೆಲ್ಸು. ಸ್ವಿಮ್ಮಿಂಗ್ ಪೂಲು ಎಲ್ಲನೂ ಇತ್ತು. ಸೊ ಇನ್ನು ಮಾರ್ನಿಂಗ್ ಅರೌಂಡ್ ಒಂದು ಸಿಕ್ಸ್ ತರ್ಟಿ ನಾನು ವಿಡಿಯೋ ಮಾಡ್ತಾಯಿರೋದು. ತುಂಬಾ ಚೆನ್ನಾಗಿತ್ತು ವೆದರ್ ಮಾತ್ರ. ನೋಡಿ, ಆ hotel ಒಳಗಡೆ ಏನೇ ನೋಡಿದ್ರು ನಿಮಗೆ ಎಲ್ಲ ಆ್ಯಂಟಿಕ್ ಪೀಸ್ಗಳೇ. ತುಂಬಾ ಚೆನ್ನಾಗಿತ್ತು. ಎಲ್ಲ ಒಂಥರ ಹಳೇ ಕಾಲದ್ದು ಇವೆಲ್ಲ ಬಿಂದಿಗೆ, ಚೊಂಬು ಆ ಥರ ಎಲ್ಲನೂ ಜೋಡಿಸಿದ್ರು. ಈ ಥರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಸೊ ಇದು ರಿಸೆಪ್ಷನ್ ಎಂಟ್ರಿ, ರಿಸೆಪ್ಷನ್ಗೆ ಹೋಗೋ ಕಡೆ ಇದ್ದಿದ್ದು. ಎಲ್ಲ ಬ್ರಾಸು ಮೆಟಲಲ್ಲಿ ಮಾಡಿರೋವಂಥದ್ದು. ಹಾಗೆಯೇ ಮಾರ್ಬಲ್ ಕೂಡ ತುಂಬಾ ಯೂಸ್ ಮಾಡ್ಕೊಂಡಿದ್ದಾರೆ. ಸೊ ಇದು ರಿಸೆಪ್ಷನ್ ಏರಿಯಾ. ರಿಜಿಸ್ಟ್ರೇಷನ್ ನೈಟೇ ಮಾಡ್ಕೊಂಡಿದ್ವಿ. ಸೊ ಈವನ್ ಕಾಸ್ಟ್ ವೈಸು ಕೂಡ ಇದು ತುಂಬ hotel ಅಷ್ಟು ಏನು ಕಾಸ್ಟ್ ಇರಲಿಲ್ಲ, ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಇವೆಲ್ಲ ಆ್ಯಂಟಿಕ್ ಪೀಸ್ಗಳೇ ಎಲ್ಲ. ಅಲ್ಲೆಲ್ಲನೂ ಫೋಟೋ ತೊಗೊಂಡ್ವಿ ನಾವು, ನನ್ನ ಫ್ರೆಂಡ್ಸ್ಗಳೆಲ್ಲ. ವಿತ್ food, hotel ಸ್ಟೇ ಎಲ್ಲನೂ ನಿಜ ಅಫೋರ್ಡಬಲ್ ಪ್ರೈಸಲ್ಲಿ ಕೊಟ್ಟಿದ್ದರು. Around five five thousand five hundred per day ಇತ್ತು. ಬೇರೆ ಕಂಪೇರ್ ಟು ಬೇರೆ ಹೋಟೆಲ್ಸ್ಗೆ ಕಂಪೇರ್ ಮಾಡಿದ್ರೆ ತುಂಬಾ ಕಡಿಮೆ ಅಂತ ಅನ್ನಿಸ್ತು. ಈ ಥರ ಎಲ್ಲಿ ನೋಡಿದ್ರು ಆ್ಯಂಟಿಕ್ ಪೀಸ್ಗಳು ಏನೇನು ತುಂಬಾ ಚೆನ್ನಾಗಿದ್ವು. ಇದು ರಿಸೆಪ್ಷನ್ ಏರಿಯಾ ಅಲ್ಲಿ. ಸೊ ಇದೆಲ್ಲ ಸ್ವಲ್ಪ ವಿಡಿಯೋಸು, ಫೋಟೋಸು ಎಲ್ಲ ಮಾಡಿ ಆದಮೇಲೆ ಬ್ರೇಕ್ಫಾಸ್ಟ್ ಹೋದ್ವಿ. ಬ್ರೇಕ್ಫಾಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಟೇಸ್ಟು. ನಾರ್ತ್ ಇಂಡಿಯಾದಲ್ಲಿ ಯಾವ ಥರ ಸಿಗುತ್ತೋ food ಅಂದ್ಕೊಂಡಿದ್ವಿ, ಬಟ್ ಆ ಥರ ಏನಿಲ್ಲ. ಸೊ ಇದು ಔಟ್ಸೈಡು ನಮ್ಮದು ಹೋಟೆಲಿಂದ ಔಟ್ ಕೆಳಗಡೆ ಬಂದು ವಿಡಿಯೋ ಮಾಡಿರೋದು. ಸೊ ಪಾರ್ಕ್ ಎಲ್ಲ ಇತ್ತು, ತುಂಬಾ ಚೆನ್ನಾಗಿದೆ ಪಾರ್ಕ್ ಕೂಡ. ಬಟ್ ನಮ್ಗೆ ಹೋಗೋಕೆ ಟೈಮ್ ಇರಲಿಲ್ಲ. ಅಲ್ಲಿ ಮೇಲೆ ಟಾಪ್ ಫ್ಲೋರಲ್ಲಿ ನಾವು ಸ್ಟೇ ಮಾಡಿದ್ದಿದ್ದು. ಇದು ಅಷ್ಟು ಪ್ಲೇಸ್ ತುಂಬ ದೊಡ್ಡ ಪ್ಲೇಸು, ಪ್ಲೇ ಮಾಡಿ ಪ್ಲೇ ಗ್ರೌಂಡು ಎಲ್ಲ ಇದೆ. ಸೊ ಟೈಮ್ ಇರಲಿಲ್ಲ ಅಷ್ಟೇ ನಮಗೆ ಸ್ಪೆಂಡ್ ಮಾಡೋದಕ್ಕೆ. Swimming pool, play ground, totally ರೆಸಾರ್ಟಲ್ಲಿ ಇರೋ ಥರನೇ ಇತ್ತು, ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಬಿಕನೇರ್ ಆಡಿಟ್ ಮುಗಿಸಿ ನಾವು ಮತ್ತೆ ಜೈಪುರಿಗೆ ಬಂದ್ವಿ. ಇದು ಜೈಪುರಲ್ಲಿ ಒಂದು ಫೈವ್ ಸ್ಟಾರ್ ಹೋಟೆಲಲ್ಲಿ ಸ್ಟೇ ಮಾಡಿದ್ವಿ ಈಗೇನು. ಸೊ ಆ ಹೋಟೆಲ್ದು ಇನ್ಸೈಡ್ ವ್ಯೂ ಇದು. ಇಲ್ಲಿ ಕೂಡ ಕಾಸ್ಟ್ ವೈಸ್ ತುಂಬಾ ಜಾಸ್ತಿ ಇದೆ. ಸೊ ಬಟ್ ತುಂಬ ಚೆನ್ನಾಗಿತ್ತು hotel ಸ್ಟೇ ಇಲ್ಲಿ ಕೂಡ. ನಾನು ನಮಗೇನು ಜಾಸ್ತಿ it's time spend ಮಾಡ್ತಾ ಇರಲಿಲ್ಲ ಹೋಟೆಲಲ್ಲಿ. ಜಸ್ಟು ನೈಟ್ ಬರೋದು, ಮಾರ್ನಿಂಗ್ ಬೆಳಿಗ್ಗೆನೇ ಒಂದು ನೈನ್ ಒಳಗಡೆನೇ ಬಿಡ್ತಾಯಿದ್ವಿ ಹೋಟೆಲ್ಸ್ ಎಲ್ಲನೂ. ಸೊ ಆಡಿಟ್ ಇರೋದು, ಸೊ ಅದಕ್ಕೆ ಜಾಸ್ತಿ ಏನು ಟೈಮ್ ಸ್ಪೆಂಡ್ ಮಾಡ್ತಾ ಇರಲಿಲ್ಲ. ಆದ್ರೂ ಎಲ್ಲ ಹೋಟೆಲ್ಸುನು ತುಂಬ ಚೆನ್ನಾಗಿ ಕಂಫರ್ಟಬಲಾಗಿತ್ತು. ಊಟದಲ್ಲಂತೂ ವೆರೈಟಿ ಆಫ್ food ಅಂತಲೇ ಹೇಳ್ಬೋದು. ನಾವೇನೇನು ಈ ಕಡೆ ಟೇಸ್ಟ್ ಮಾಡಿಲ್ಲ, ಆ ಥರದ ಫುಡ್ಡೆಲ್ಲ ಇಲ್ಲಿ ಟೇಸ್ಟ್ ಮಾಡಿದ್ವಿ. ಎಲ್ಲ ಹೊಸ ಹೊಸ food ಐಟಮ್ಸ್ಗಳು ಎಂದೂ ಈ ಕಡೆ ಸೌತ್ ಇಂಡಿಯಾದಲ್ಲಿ ನಾನು ತಿಂದಿರಲಿಲ್ಲ, ಬೇರೆಯವ್ರು ಏನೋ ತಿಂದಿದ್ರೇನೋ, ಬಟ್ ನನಗೆಲ್ಲ ಅದೆಲ್ಲ ಹೊಸ್ದು ಅಂತ ಅನ್ನಿಸ್ತು food. ಸೊ ಎಲ್ಲ ಥರದ food ಎವ್ರಿ ಡೇ ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ food ಟೇಸ್ಟ್ ಮಾಡಿದ್ವಿ. ಇದು ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಒಂಥರ ಕೆಳಗಡೆ ಹಪ್ಳ ಥರ ಬರುತ್ತೆ, ಮೇಲೆ ದಾಲೆಲ್ಲ ಹಾಕಿ ಒಂಥರ ಸ್ಪೈಸಿ ವಿತ್ ಸ್ವೀಟ್ಸ್ ಥರನೇ ಇತ್ತು ಇದು. Combination of spicy and sweets ತುಂಬಾ ಚೆನ್ನಾಗಿತ್ತು ಇದು ಹೇಳ್ಬೇಕಂತಂದರೆ. ಇದು ಅಷ್ಟೇನೆ ಸ್ವಲ್ಪ ಗೀ ಎಲ್ಲ ಯೂಸ್ ಮಾಡಿಕೊಂಡು, ನಾವಿಲ್ಲಿ ಪಾನಿಪುರಿ ಯಾವ ಥರ ಇರುತ್ತೆ ಅದೇ ಥರ, ಬಟ್ ಒಳಗಡೆ ಡಿಫ್ರೆಂಟ್ ಫಿಲ್ಲಿಂಗ್ ಮಾಡಿರ್ತಾರೆ. ತುಂಬ ಚೆನ್ನಾಗಿತ್ತು ಇದು ಕೂಡ. ಸೊ ಅದೇ ಅದೇ ಹೇಳ್ದಂಗೆ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ ಟೇಸ್ಟ್ ಮಾಡಿದ್ವಿ. ಆದರೆ ಟೇಸ್ಟ್ ವೈಸ್ ಮಾತ್ರ ಯಾವುದೂ ಚೆನ್ನಾಗಿಲ್ಲ ಅನ್ನೋಂಗಿಲ್ಲ, ಅಷ್ಟು ಚೆನ್ನಾಗಿದ್ವು ಎಲ್ಲ food ಅಷ್ಟೇ, ತುಂಬ ಟೇಸ್ಟಿಯಾಗಿತ್ತು. ಇನ್ನು ಮತ್ತು ಈ ಥರ ಇಲ್ಲಿ ಸೌತ್ ಇಂಡಿಯಾದಲ್ಲಿ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಎಲ್ಲ ಫುಡ್ಡೂ ತುಂಬ ಟೇಸ್ಟಿಯಾಗಿತ್ತು. ಸೊ ನಮ್ಮ ಆಡಿಟ್ ಜೊತೆಗೆ food, hotel ಸ್ಟೇ ಎಲ್ಲ ನೀಟಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಅಂತಲೇ ಹೇಳ್ಬೋದು. ಟೋಟಲ್ ಫೈವ್ ಡೇಸ್ ಇತ್ತು. ಫೈವ್ ಡೇಸಲ್ಲೂ ಫುಡ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. Hotel ಸ್ಟೇ ವಿತ್ food ತುಂಬ ಚೆನ್ನಾಗಿತ್ತು. ಸೊ ಈ ಜರ್ನಿ ಕೂಡ ನನಗೆ ರಾಜಸ್ಥಾನ್ ಟೂರ್ ತುಂಬಾ ಚೆನ್ನಾಗಿತ್ತು. ಸೊ ಫ್ರೆಂಡ್ಸ್ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದೇ ಗೊತ್ತಿಲ್ಲ. ಸೊ ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ ಫೈವ್ ಡೇಸು. ನೋಡಿ, ಈ ಥರ ಎಷ್ಟು ತುಂಬಾ ಬಿಸಿ ಬಿಸಿ ಇರುತ್ತೆ, ಟೇಸ್ಟಿಯಾಗಿತ್ತು ಮಾತ್ರ. ಈ ಥರ ಫುಡ್ಡೆಲ್ಲ ನಾನು ಎಂದೂ ಟೇಸ್ಟ್ ಮಾಡಿರಲಿಲ್ಲ. ಸೊ ಹೊಸದಾಗಿ ಅನ್ನಿಸ್ತಾಯಿತ್ತು ನನಗಂತೂ. Thank you so much. ಇದೇ ಥರ ವಿಡಿಯೋಸ್ ನೋಡ್ತಾಯಿರಿ. Thank you.